ಎಲ್ರಿಗೂ ನಮಸ್ಕಾರ ಎಲ್ಲ ಚೆನ್ನಾಗಿ ಟಿವಿ ಎಲ್ಲ ಸರಿ ಮಾಡ್ಕೊಡ್ರು ಅಲ್ಲಿ ಗೈಟ್ ಮಾಡ್ಕೊಡ್ರು ಅಂದ್ರೆ ನಮ್ಗೆ ಈ ಫ್ರೇಮ್ ನೋಡಕ್ಕೆ ಬಹಳ ಅದ್ಭುತವಾಗಿದೆ ಹಿಂಗಡೆ ಅಪ್ಪ ಫಸ್ಟ್ ಲುಕ್ ಪೋಸ್ಟರ್ ಅಲ್ಲಿ ಹಾರ್ಟ್ ಶೇಪ್ ಅಲ್ಲ ಪ್ಯಾರ್ ಅಂತ ಇರೋದು ಸೇಜ್ ಮೇಲೆ ನೀವು ಇವತ್ತು ಬಂದಿದ್ದ ಆಶ್ಚರ್ಯ ಅಲ್ವ ನಿಮ್ಗೆ ಅಲ್ಲ ಇದು ಆಕ್ಚುಲ್ ಇದು ಕೂಡ ಅಟ್ಟು ಸೊಂಬಂದ್ ತಗಲಾಕಿರುತ್ತೆ ಅವರು ಹೆಸರು ಸುಮ್ನೆ ನಾಗಶ್ರೀ ಅಂತ ಇಟ್ಕೊಂಡಿಲ್ಲ ಅವರು ಬಂದೋದ್ರು ಇಲ್ಲ ನಾನು ಸಿನಿಮಾ ಯಾವುದು ಮಾಡ್ತಿಲ್ಲ ನಾನು ನನ್ನ ಕೆಲಸದಲ್ಲಿ ಇದ್ದೀನಿ ಅಂತ ಹೇಳಿದೆ ಬಟ್ ಆದ್ರೂ ಬಿಡಲಿಲ್ಲ ಅವರು ನೀವೇ ಇರಬೇಕು ಈ ಸಿನಿಮಾದಲ್ಲಿ ತುಂಬಾ ಹಠ ಹಿಡಿದು ಮೇಡಮ್ ನಾಗಶ್ರೀ ಅವರು ಕರ್ಕೊಂಡು ಬಂದಿದ್ದಾರೆ ಅದರಿಂದ ಅವರ ಪ್ರೀತಿಗೆ ತಲೆ ಅವರ ಆಸೆಗೆ ತಲೆಪಾಗಿ ಸಿನಿಮಾದೊಳಗೆ ಬಂದಿದ್ದೀನಿ ಫಸ್ಟ್ ಟೈಮ್ ಒಂದು ಟೈಟಲ್ ಸಿನಿಮಾ ಪ್ಯಾರ್ ಅಂತ ಇಟ್ಬಿಟ್ಟು ಮಿಸ್ಟರ್ ಸುಪ್ರೀತ್ ಇದಾರಲ್ಲ ಒಂದು ಹುಡುಗಿನ್ ತಪ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೆ ಅವರೇ ನನಗೆ ಹಿಂಗ್ಲು ಕೊಡಿ ಅಂತ ಹೇಳಿದ್ದೇವ್ರಿ ಹಿಂಗ್ಲು ಕೊಡಿ ಅಂತ ಹೇಳ್ಕೊಟ್ಟವ್ರು ಇವ್ರೆ ಇಷ್ಟು ವರ್ಷಕ್ಕೆ ನಲವತ್ತು ವರ್ಷ ಸರ್ವೀಸಲ್ಲಿ ಒಂದು ಹುಡುಗಿನ್ ಹೇಗೆ ತಪ್ಪೋಗಬೇಕು ಅಂತ ಡೈರೆಕ್ಟರ್ ನನಗೆ ಇವರೇ ಸರ್ ನೀವು ಹಿಂಗೆ ತಪ್ಪೋಗಬೇಕು ನೀವು ಹಿಂಗೆ ಇಲ್ಲೇ ನೋಡಬೇಕು ಸರ್ ಇಲ್ಲಿ ನೋಡಿ ಇಲ್ಲಿ ನೋಡಿ ಅರ್ಥ ಆಯ್ತಾ ನಿಮಗೆ ಡೈರೆಕ್ಟ್ ಸುಪ್ರೀತ್ ಆ ಅಲ್ಲ ಗೊತ್ತಿಲ್ಲಪ್ಪ ನಾನು ಇವತ್ತು ನೋಡಿದ ಪ್ರೀತಿ ಮಾಡೋ ಸ್ಟೈಲ್ ಬೇರೆ ಇರ್ಬೋದೇನಲ್ವ ಗೊತ್ತಿಲ್ಲ ನನಗೆ ಆ ಆ ಪ್ರೀತಿ ಬರೋದಿಲ್ವಲ್ಲ ಅದೇ ಇವಾಗ ಅವ್ರೆ ನೋಡೋಣ ಇವ್ರು ಏನು ಹೇಳ್ತಾರೆ ಅನ್ನೋದು ನೋಡಿ ಡ್ರೆಸ್ ಕೂಡ ಅವರೇ ಡಿಸೈಡ್ ಮಾಡಿ ನಾನು ಡಿಸೈಡ್ ಮಾಡಿದ್ದು ಏನಿಲ್ಲ ಅದರಲ್ಲಿ ಇವ್ರು ಡಿಸೈಡ್ ಮಾಡಿರೋದು ಸರಿ ವೈಟೇ ಬೇಕು ವೈಟ್ ಮೇಲೆ ವೈಟ್ ಶಾಲೇ ಬೇಕು ಅಂತ ಹೇಳಿ ಹಿಂಗೆ ಮಾಡ್ಬೇಕಾದ್ರೆ ಓಕೆ ಡಸಂಟ್ ಮ್ಯಾಟರ್ ಅಲ್ಲ ಲಾಂಗ್ವೇಜ್ ಅವ್ರಿಗೆ ಏನು ಬೇಕು ಅದು ಅವ್ರಿಗೋಸ್ಕರ ಬಂದರೆ ಸಿನಿಮಾ ಇದು ಪ್ಯಾರ ಅಂತ ಹೇಳ್ತಾರೆ ಹೊರತು ಎಲ್ಲ ರವಿಚಂದ್ರನ್ ರವಿಚಂದ್ರನ್ ರವಿಚಂದ್ರ ಅಂತ ಹೇಳ್ತಾನೆ ಇದರ ರವಿಚಂದ್ರನ್ಗೆ ಸಿನಿಮಾದಲ್ಲಿ ಯಾರು ಪ್ಯಾರ್ ಮಾಡೋರೇ ಇಲ್ಲ ಮಗಳನ್ನ ಕೊಟ್ಟಿದ್ದಾರೆ ಮಗಳ ಜೊತೆ ಒಂದ್ ಪ್ಯಾರ ಇದೆ ಹಾ ಬೇರೆ ಪ್ಯಾರ ಇಲ್ಲ ಆ ಪ್ಯಾರ್ನ ಸಾಯಿಸ್ಬಿಟ್ಟಿದ್ದಾರೆ ಮುಂಚೆನೆ ಇದಾರ ಪ್ಯಾರು ಇದಾರ ಯಾರು ಹೇಳಿ ಆ ಪ್ಯಾರ್ ಬರುತ್ತೆ ಈ ಪ್ಯಾರ ಆಡೋ ಇಲ್ಲ ಸಿನಿಮಾದಲ್ಲಿ ನೀವು ರವಿಚಂದ್ರನ್ ಆಡ್ ಮಾಡಿದ್ದೇನೆ ನನಗೆ ಏ ತಗೊಂಡ್ರೆ ಐದ್ ಯಾ ನೀವು ಬದಿರಿ ಮೇಡಮ್ ನೀವು ಹೇಳಿಲ್ಲ ಆಡಿದೆ ಅಂತ ನೀವು ಮಗಳೇ ಇಲ್ಲ ನನ್ನ ಜೊತೆಲಿ ಚಿಕ್ಕ ಹದಿನೆಂಟು ವರ್ಷದ ಹುಡುಗಿ ಅಂತ ಹೇಳಿದ ಮಗು ಜೊತೆ ಇದೆ ಮಗಳ ಜೊತೆನೂ ಇಲ್ಲ ನೋಡಿ ಇದು ಹೆಂಗಿದೆ ಟೋಟಲ್ ಇಲ್ಲಿ ಟೋಟಲ್ ಓವರ್ ಆಲ್ ಪ್ಯಾರ್ ಲವ್ ಮೊಹಬ್ಬತ್ ಇಷ್ಟು ಏನಾದ್ರು ಇಟ್ಕೊಳ್ಳಿ ಅದಕ್ಕಿರೋ ತಾಕತ್ತು ಅದಕ್ಕಿರೋ ವ್ಯಾಲ್ಯೂನೇ ಬೇರೆ ಅದಕ್ಕೆ ಅದು ಬಿಟ್ಟರೆ ಪ್ರಪಂಚದಲ್ಲಿ ಏನೂ ನಡೆಯೋದೇ ಇಲ್ಲ ಇಲ್ಲಿ ಪ್ರತಿಯೊಬ್ಬರು ಎಮೋಷನಲ್ ಆಗಿದ್ದಾರೆ ತುಂಬ ಎಮೋಷ್ನಲ್ ಆಗಿದ್ದಾರೆ ಬಹುಶಃ ಅವ್ರಿಗೆ ಅದರಿಂದ ಅವ್ರ ಮಾತುಗಳು ತಳವರಿಸ್ತು ಅಂದರೆ ಅದು ಒಳಗೆ ಆ ಪ್ರೀತಿ ತಡವರಿಸ್ತಾ ಇದೆ ಅದು ಏನೋ ಹೇಳ್ಬೇಕು ಅಂತ ಹೊರಟಿದ್ದಾರೆ ಸಿನಿಮಾದಲ್ಲಿ ಅವ್ರ ಆಸೆಗೆ ಅವ್ರ ಪ್ರೀತಿಗೆ ನನ್ನ ಜೊತೇಲಿ ಇರಬೇಕಂತ ಆಸೆ ಕೊಟ್ಟರು ಅದಕ್ಕೆ ಬಂದು ಸೇರ್ಕೊಂಡಿದ್ದೀನಿ ನೀನು ಅವ್ರು ಎಷ್ಟು ಎಮೋಷ್ನಲ್ ಆಗಿ ನನ್ನ ಇಟ್ಕೊಂಡು ಬಳಸ್ಕೊಳ್ತಾರೆ ಅನ್ನೋದು ಸುಪ್ರೀತಿಗೂ ನಾಗಶ್ರೀಗೆ ಬಿಟ್ಟಿದ್ದು ಆ್ಯಂಡ್ ಶೀ ಆಲ್ಸೋ ಡೈರೆಕ್ಟರ್ ಅಂತ ಹೇಳಿದ ಮೇಲೆ ಅವ್ರಿಗೆ ಐ ತಿಂಕ್ ಸ್ವಲ್ಪ ಸ್ಟೋರಿ ಸೆನ್ಸ್ ಎಲ್ಲ ಸ್ವಲ್ಪ ಇರಬೇಕು ಅವ್ರಿಗೆ ಮಾಡ್ಸಿ ಕೈಮೇಲೆ ಡೈರೆಕ್ಟರ್ ಅಂದ ತಕ್ಷಣ ಸೊ ಎಲ್ಲ ಸೇರ್ಕೊಂಡು ಹೋಟ್ನಲ್ಲಿ ಅವರು ನನಗೆ ಒಂದು ಆರ್ಡ್ ತೋರಿಸಿದ್ರು ತುಂಬಾ ಕಡೆ ಹೋಗಿದ್ದಾರೆ ಅವ್ರು ಹೇಳ್ದೆ ಕಾಶ್ಮೀರು ರಾಜಸ್ಥಾನ್ ಎಲ್ಲ ಖರ್ಚು ಮಾಡ್ಕೊಂಡು ಬಂದಿದ್ದಾರೆ ಪೋಸ್ಟ್ ಐ ತಿಂಕ್ ಸೆವೆಂಟಿ ಪರ್ಸೆಂಟ್ ಮುಗಿಸ್ಬಿಟ್ಟಿದ್ದಾರೆ ಅನ್ಸುತ್ತೆ ನನ್ನ ಪೋಸ್ಟನ್ ಮಾತ್ರ ಬಾಕಿ ಇಟ್ಕೊಂಡಿದಾರೆ ಅನ್ಸುತ್ತೆ ಇವತ್ತು ನಾನು ಡೇಟು ಕೇಳಿಲ್ಲ ಅವರು ಪೋಸ್ಟ್ ಡಿಸೈನ್ ಕೊಡಿ ಫಸ್ಟ್ ಅಷ್ಟೇ ಅಲ್ಲ ರೀ ಶೂಟಿಂಗ್ ಮಾಡಿರಿ ನಾನು ಪೋಸ್ಟರ್ ಇಟ್ಟಿದ್ದೇನೆ ಅಲ್ಲೇ ತೈಲ ನಾನು ಫಸ್ಟ್ ಪೋಸ್ಟರ್ ಕೊಟ್ಬಿಡಿ ನೀವು ಪೋಸ್ಟರ್ ರಿಲೀಸ್ ಮಾಡಿ ನೀವು ಯಾರು ರಿಲೀಸ್ ಮಾಡಿಕೊಡಿ ನನಗೆ ಅಂತ ನಾನಂದರೆ ಯಾವ ಫಂಕ್ಷನ್ಗೂ ಬರೋದಿಲ್ಲ ರೀ ನಾನು ನಾನು ಫಸ್ಟ್ ಸಿನಿಮಾ ಸ್ಟಾರ್ಟ್ ಮಾಡಿ ಸಿನ್ಮಾ ಶೂಟಿಂಗ್ ಮಾಡಿದಾಗ ನಿಮ್ಗೆ ಅಲ್ಲೇ ಪೋಸ್ಟರ್ಸು ಪಿಕ್ಚರ್ಸು ಎಲ್ಲ ಸಿಗುತ್ತೆ ತೊಗೊಂಡು ಏನೇನು ಮಾಡಿದ್ರು ಆಯ ಆಟ ಮಾಡಿದ್ರು ಮಾಡಿದ್ರು ಅಂದರೆ ಕೊನೆಗೆ ನನಗೆ ಡೇಟ್ ಹೇಳಿಲಿ ಡೇಟ್ ನನಗೆ ಗೊತ್ತೇ ಇರಲಿಲ್ಲ ಮೆಸೇಜ್ ಬರುತ್ತೆ ಅಷ್ಟೇ ಇಷ್ಟನೇ ತಾರೀಕು ಹನ್ನೆರಡುವರೆಗೆ ಬಂದ್ಬಿಡಿ ಅಂತ ಮೆಸೇಜ್ ಕಡಿಸರು ಅವರು ಇದ್ರ ಮತ್ತೆ ನಮಗೆಲ್ಲ ಮಧ್ಯ ಸೂತ್ರದಾರರು ಇವರು ಅವರು ಅವರವರು ಇಲ್ವಲ್ಲವಲ್ಲ ಗೊತ್ತು ಹಾಂ ಅವರೇ ಆ್ಯಕ್ಚುಲಾಗಿದೆ ಸಿನಿಮಾಗೆ ನನಗೆ ಎರಡು ಸರಿ ಇವ್ರನ್ನ ನಾಗೇಶ್ವರನ್ನ ಕರ್ಕೊಂಬಂದು ಪರಿಚಯ ಮಾಡಿ ಮಾಡಿದ್ದು ಒಟ್ಟಲ್ಲಿ ಸಿನಿಮಾದಲ್ಲಿ ನಾನು ಇದ್ದೀನಿ ನಾನು ಎಷ್ಟು ಚೆನ್ನಾಗಿರ್ತೀನಿ ಅದನ್ನ ಎಷ್ಟು ಚೆನ್ನಾಗಿ ಬೆಳೆಸ್ಕೊಳ್ತಾರೆ ಅನ್ನೋದು ಸುಪ್ರೀತಿ ಬಿಟ್ಟಿದ್ದು ಅಲ್ವಾ ಓಕೆ ಸೊ ನಿಮಗೆ ಬಿಟ್ಟು ಬಾರ ನಿಮಗೆ ಬಿಟ್ಟಿದ್ದು ಥ್ಯಾಂಕ್ಸ್ ಬೇರೆ ಏನಾದರೂ ಇದ್ರೆ ನೀವೇ ಕೇಳಿ ನನಗೇನು ಇನ್ನೂ ಕತೆ ಅಂತೂ ಅವರೇ ಹೇಳ್ಬಿಟ್ಟಲ್ಲ ಫುಲ್ ಪೂರ್ತಿ ಹಾಂ ಯಾರು ರೀ ನನಗೆ ಯಾರು ಅದು ಒಂದು ಸಪ್ರೇಟ್ ಪ್ರೆಸ್ ಮೀಟ್ ಅಂತ ರೀ ಈಗ ನನಗೆ ಕ್ಯೂರಿಯಾಸಿಟಿ ಆಗಿದೆ ಯಾರಪ್ಪ ನನ್ನ ಜೊತೆ ಬ್ಯಾರ ಅದು ಸಪ್ರೇಟ್ ಆಗಿದೆ ಇನ್ಯಾರು ದೊಡ್ಡದಾಗಿ ಇರಬೇಕು ನನಗೆ ತಂಗಿರೋದು ಅಲ್ವಾ ಇಲ್ಲ ರಿವೀಲ್ ಮಾಡಂಗಿಲ್ಲ ಎಲ್ಲರೂ ಹೇಳ್ಬಿಟ್ರಿ ಆ ಡೈರೆಕ್ಟ್ ಬಿಟ್ರಿ ಟೀ ಕಾಫಿ ಕೊಡೋನ್ ಬಿಟ್ರಿ ಎಲ್ಲರೂ ಹೇಳಿದ್ರಲ್ಲ ಇನ್ನು ಅವನೇ ಅವಳನೇ ಬಿಟ್ರಿ ಅಂದ್ರೆ ನೆಕ್ಸ್ಟ್ ಇನ್ನೊಂದು ಪ್ರೆಸ್ಮೆಂಟ್ ಇದ್ದೀನಿ ಇನ್ನೊಂದು ಮಾತೃಕತೆ ನಡೀತಾ ಇದು ಓಕೆ ಏನಾ ಇಲ್ಲ ಅವರು ಅವ್ರ ಪಾಪ ಅವರು ದಿ ವೇ ಶಿ ಇಸ್ ಇಂಟ್ರೆಸ್ಟೆಡ್ ಇನ್ ದಿ ಪ್ರಾಜೆಕ್ಟ್ ಅವ್ರ ಹಠ ಏನು ಅಂದರೆ ನೀವೇ ಇರಬೇಕು ಅನ್ನೋದು ಒಂದು ಹಠ ಎರಡನೇ ಸರಿ ಬಂದಾಗಲೇ ಅವನಿಲ್ಲ ಸರ್ ಈ ಸಿನಿಮಾದಲ್ಲಿ ನೀವಿದ್ರೆ ಮಗು ಸಿನಿಮಿದ್ರೆ ಮಾಡಲ್ಲ ಅನ್ನೋ ಥರದ ಹಠ ಹಿಡಿದುಕೊಡ್ತರು ಸರಿ ಆಯಿತು ನಡೀರಿ ಅಂತ ಬಂದಿದ್ದೀನಿ ಏನಿಲ್ಲ ಆ್ಯಂಡ್ ಅದಕ್ಕಿಂತ ಏನು ಬೇಕು ಇನ್ನು ನನ್ನ ಪ್ರೆಸೆನ್ಸ್ ಅವ್ರಿಗೇನೋ ಮುಖ್ಯ ಅನ್ಸುತ್ತೆ ಅದರಿಂದ ಏನು ಚೆನ್ನಾಗಾಗುತ್ತೆ ಅಂತ ಅವ್ರು ಅನ್ಕೋಬೇಕಾರೆ ಅದವ್ರಿಷ್ಟ ಇನ್ನು ಚೆನ್ನಾಗಿ ಮಾಡ್ಕೊಳ್ಳೋದು ಅವ್ರಿಗೆ ಬಿಟ್ಟಿದ್ದು ನಾನಂತೂ ಇನ್ನು ಮನಸ್ಸು ಪೂರ್ತ ಒಳಗೆ ಇಂಟ್ರಾಗಿದ್ದೀನಿ ಎಷ್ಟು ಚೆನ್ನಾಗಿ ಬಳಸ್ಕೋತಾರ ಅವ್ರಿಗೆ ಬಿಟ್ಟಿದ್ದರು ಹೇಳ ನೀವು ಹೇಳಿ ಸ್ಟಾರ್ಟ್ ಇಂಟ್ರಷನ್ನು ಹ ಯಾವುದೇ ಹೇಳಿದ ತಕ್ಷಣ ಕೆಲ್ಸಗಳು ನಡೀತಿರ್ಲಿಲ್ಲ ಅದು ಅದು ಕರಡಾಟನೆಗಳು ಜಾಸ್ತಿ ಬರ್ತಾಯಿತ್ತು ಸರ್ ಹೇಳಿದೆ ಮಾಡಿದೆ ಹೆಂಗಿರುತ್ತೆ ಅನ್ನೋದಕ್ಕೆ ಒಂದಷ್ಟು ಸಿನಿಮಾ ಮುಗಿಸು ಆಯ್ತು ನಾನು ಅದೆಲ್ಲ ಬರುತ್ತೆ ಅದಕ್ಕೆ ಅಂತ ಒಂದು ಕಾಲ ಬಂದು ಕ್ಲೀನಾಗಿ ಬಂದು ಹೇಳ್ತೀನಿ ರೆಡಿ ಪಿಕ್ಚರ್ ರೆಡಿ ಇದ್ದಾಗಲೇ ಸ್ಟೇಜ್ ಮೇಲೆ ಬಂದ್ಬಿಡೋಣ ಅಂತ ಇವತ್ತಿಗೂ ಅದ್ರ ಬಗ್ಗೆ ಎಲ್ಲೂ ಮಾತಾಡಿಲ್ಲ ನಾನು ಅಷ್ಟೇ ಆಯಿತು ಒಂದು ಸೆವೆಂಟಿ ಪರ್ಸೆಂಟ್ ಆಗಿದೆ ಇನ್ನೊಂದು ಫಾರ್ಟಿ ತರ್ಟಿ ಪರ್ಸೆಂಟ್ ತರ್ಟಿ ಫೈವ್ ಪರ್ಸೆಂಟ್ ಹಾಕಿ ಸೇಮ್ ಹೇಳ್ದಂಗೆ ಇಪ್ಪತ್ತು ಆರು ಇಪ್ಪತ್ತೆರಡು ಆಡಿಟ್ಕೊಂಡೇ ಬರ್ತೀನಿ ಸಿನಿಮಾದಲ್ಲಿ ಅದು ಪ್ರೇಮ್ ಲೋಕ ಅಂತ ಟೈಟ್ಲ್ ಇದೆ ಇರ್ಬೋದು ಬಟ್ ಪ್ರೇಮ್ ಲೋಕ ಅಂತ ಒಂದು ಅಂತ ತರ್ತಾ ಇದ್ದೀನಿ ಆದಷ್ಟು ಬೇಗ ಬರುತ್ತೆ ನೋಡಿ ಇದಕ್ಕೆ ನಿಮ್ಮ ಬಾಯಲ್ಲಿ ನೀವು ಸುಮ್ಮನೆ ಇರಲ್ಲ ಅಂತ ಹೇಳ್ಬೇಕು ನಿಮಗೆ ಇಂಟ್ರಾಗೇಷನ್ ಮಾಡ್ಬೇಕು ನಾನು ಏನಾರ ನೀವು ಅಲ್ಲ ಬರ್ತೀನಿ ಅದು ಏನಾಗುತ್ತೆ ಅಂದ್ರೆ ಟೈಮ್ ತೊಗೋತಾ ಸೀಮ್ ನಾನ್ ಹಂಡ್ರೆಡ್ ಫಿಫ್ಟಿ ಡೇಸ್ ಶೂಟಿಂಗ್ ಮಾಡಿದೀನಿ ಇನ್ನೊಂದು ಫಿಫ್ಟಿ ಡೇಸ್ ಶೂಟಿಂಗ್ ಇದೆ ಟೂ ನೇಸ್ ಶೂಟಿಂಗ್ ನಡೀತಾ ಇದೆ ಸಾಕಷ್ಟು ಸಾಕಷ್ಟಿದೆ ಟೈಮ್ ತಗೋತಾ ಇದೆ ಸೊ ನಾನು ಅನೌನ್ಸ್ ಮಾಡಿದಾಗ ಏನಾಗುತ್ತೆ ಸ್ಪಿರಿಟಲ್ಲಿ ಇವತ್ತು ಜಾನ್ವರಿ ಬಂದ್ಬಿಡ್ತೀನಿ ಅಂತೀನಿ ಬಟ್ ಅದೇನೋ ಕಾರಣಕ್ಕೆ ಹೇಳ್ಕೊಂಡು ಹೋಗ್ತಾ ಇರುತ್ತೆ ಸೊ ಮತ್ತೆ ಜಾನ್ವರಿ ಬಂದಾಗ ನೀವುಗಳೂ ಒಂದು ಸಾವಿರ ಪ್ರಶ್ನೆ ಕೇಳ್ತಾರೆ ಯಾಕೆ ಹೇಳ್ದೆ ಈ ಟೈಮಿಗೆ ಬರಲಿಲ್ಲ ಅಂತ ನೀವೇನೋ ಕೊಡೀತಾರೆ ನೀವೇ ಮಾಡೋದು ಜಾಸ್ತಿ ಅದು ಎಲ್ಲ ಕಡೆ ಸೊ ಇವೆಲ್ಲ ಹೇಳೋದು ಹೇಳೋದೇ ಬೇಡ ರೆಡಿ ಆದಮೇಲೆ ಹೇಳೋಣ ಅನ್ನೋದು ಒಂದು ಇಟ್ಕೊಂಡು ಕೂತಿದ್ದೀನಿ ಅಷ್ಟೇ ಈ ಸರಿ ಏನಂದರೆ ದ ಟೋಟಲ್ ಪ್ರಾಡಕ್ಟ್ ಇಸ್ ನೈಂಟಿ ಫೈವ್ ಪರ್ಸೆಂಟ್ ರೆಡಿ ಆವಾಗ ಬಂದು ನಿಂತ್ಕೊಂಡ್ರಾಗ ಮಾತಾಡೋಕ್ಕೂ ವಿಷಯ ಇರುತ್ತೆ ಹೇಳೋದಕ್ಕೂ ವಿಷಯ ಇರುತ್ತೆ ಅದೇನೋ ಒಂದು ನಿಮಗೆ ಗೊತ್ತಾಗ್ತದೆ ನಾನು ಹೇಳೋದೇ ಬೇಕಾಗಲ್ಲ ನೆಕ್ಸ್ಟ್ ಟೈಮ್ ಏನು ಸ್ಟೇಜಲ್ಲಿ ಬಂದದ ಈ ಥರ ಸಿನಿಮಾ ಮಾಡಿದೀನಿ ಆ ಥರ ಸಿನಿಮಾ ಮಾಡಿದ್ದೀನಿ ಅಂತ ನಾವು ನಲವತ್ತು ವರ್ಷಕ್ಕೆ ಯಾವತ್ತು ಹೇಳಿಲ್ಲ ಸಿನ್ಮಾ ಪರದೆ ಮೇಲೆ ಬಿಡ್ತಿದ್ವಿ ಜನ ಸಿನಿಮಾ ಪರ್ದೇಲಿ ಮಾತಾಡೋರು ಇವತ್ತು ನಾವು ಇಲ್ಲಿ ಕೂತ್ಕೊಂಡು ಸುಮ್ಮನೆ ನಾವು ಸಿನಿಮಾ ಹಂಗೆ ಮಾಡ್ತಾ ಇದೀವಿ ನಾವು ಹಿಂಗೆ ಮಾಡ್ತಾ ಇದೀವಿ ಅದೆಲ್ಲ ಏನೂ ನಡೆಯೋದಿಲ್ಲ ಇವತ್ತು ಪರ್ದೆ ಮೇಲೆ ನೋಡೋನು ಏನು ಹೇಳ್ತಾನಲ್ಲ ಸಿನ್ಮಾ ಅಲ್ಲಿ ಏನು ಕಾಣಿಸುತ್ತಲ್ಲ ಅದು ಫೈನಲ್ ಆಗ ಸಿನಿಮಾ ಆಗೋದು ಅದೇ ಥರ ಸಿನ್ಮಾ ಮಾಡಬೇಕು ಜಾಸ್ತಿ ನಮ್ಮ ಸಿನಿಮಾ ಬಗ್ಗೆ ಮಾತಾಡಬಾರ್ದು ಅನ್ನೋದು ನನ್ನಲ್ಲಿರೋ ಆಟ ಈ ಸರಿ ಅದನ್ನ ಮಾಡಿಕೊಂಡು ಸಿನಿಮಾ ತೋರಿಸಿದಾಗ ನಿಮಗೆ ಗೊತ್ತಾಗ್ತದೆ ಅದೇನು ಸಿನಿಮಾ ಅಂತ ಚೆನ್ನಾಗಿಲ್ಲ ನಿಲ್ಲೋದಿಲ್ಲ ಅಷ್ಟೇ ಅದಕ್ಕೆ ಆನ್ಸರ್ಸ್ ಆಲ್ ಥ್ರೂ ಹಿಸ್ಟ್ರಿ ಆಫ್ ಸಿನಿಮಾ ಐದು ಸಿನಿಮಾ ಸಕ್ಸಸ್ ಆಗುತ್ತೆ ನೂರು ಸಿನಿಮಾ ಬಂದಾಗ ಇನ್ನು ಐದು ಸಿನಿಮಾ ಅವ್ರು ಹಾಕಿರೋ ದುಡ್ಡು ಬರುತ್ತೆ ಇನ್ನು ತೊಂಬತ್ತು ಸಿನಿಮಾ ಫೇಲೇ ಆಗಿರೋದು ಇದು ಹಿಸ್ಟ್ರಿ ಆಫ್ ಸಿನಿಮಾ ಸಿನಿಮಾಗಳು ಹುಟ್ಟದಾಗಿಂದ ಬಂದಿರೋ ಒಂದು ಕ್ಯಾಲ್ಕುಲೇಷನ್ ಇದು ಹಂಗೆ ನಡೆಯೋದು ಆ್ಯಂಡ್ ಇವತ್ತು ಇವರು ಕನ್ನಡ ಅಷ್ಟೇ ಸ್ಟೇಕೆಂದಿ ಲಾಸ್ಟ್ ಪೊಸಿಷನ್ ಕಾಂಪಿಟೇಷನ್ ಬಂದೆ ಅದರ್ ಲ್ಯಾಂಗ್ವೇಜಸ್ಸು ಜಾಸ್ತಿ ನಿಮಗೆ ತೆಲುಗು ಆಗಿರ್ಬೋದು ಮಲಯಾಳಮ ಆಗ್ಬೋದು ಎಲ್ಲ ಜಾಸ್ತಿ ಆಯಿತು ಸೊ ಡೆಫಿನೆಟ್ಲಿ ಯಾವ ಟು ಫೇಸ್ ದಿ ಫೈಟ್ ಆ್ಯಂಡ್ ಅದು ಇವತ್ತಲ್ಲ ಕರ್ನಾಟಕದಲ್ಲಿ ಕನ್ನಡ ಸಿನಿಮಾ ಮಾಡಬೇಕಾದ್ರೆ ನೀವು ಹೋರಾಟ ಮಾಡಲೇಬೇಕು ನೀವು ಯಾವ್ ಟು ಕಾಂಪೀಟ್ ಆಲ್ ಫೈವ್ ಲ್ಯಾಂಗ್ವೇಜ್ ಸಿನಿಮಾಸ್ ಇಟ್ ಈಸ್ ಅ ಮಸ್ಟ್ ನೋಡಿ ನಾವು ಚಿಕ್ಕ ಮಗು ಕೇಳ್ಕೊಟ್ಟಿದ್ದೀನಿ ನೀವು ಯಾರು ಹುಡುಗಿಲ್ಲ ಅದಕ್ಕೆ ಅದೇ ಸಿನಿಮಾ ಡೋಂಟ್ ವರಿ ಬರೋದು ಫ್ಲಾಪ್ ಫೈಲ್ಯೂರು ದುಡ್ಡು ಮಾಡೋದು ಇಟ್ಸ್ ಪಾರ್ಟ್ ಆಫ್ ದಿ ಪ್ರೋಸೆಸ್ ಅಲ್ವಾ ನೀವು ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ನೋಡೋದೇನು ಬರೀ ಗೆದ್ದಿರೋ ಸಿನಿಮಾಗಳು ಮಾತ್ರ ಕರ್ನಾಟಕದಲ್ಲಿ ನೋಡ್ತೀರಾ ಅವ್ರು ಸೋತಿರೋ ಸಿನಿಮಾಗಳು ಇಲ್ಲಿ ಬರೋದೇ ಇಲ್ವಲ್ಲ ಅದನ್ನು ಗೊತ್ತು ಅದಕ್ಕೆ ಅವರು ನಮ್ತು ಇನ್ನೂರು ಸಿನಿಮಾ ಮಾಡ್ತಾರೆ ಬೇರೆ ಭಾಷೆ ಬಟ್ ಬರಲ್ಲ ಇಲ್ಲಿ ಚೆನ್ನಾಗಿರೋ ಸಿನಿಮಾಗಳು ಮಾತ್ರ ಇಲ್ಲಿ ಬಂದು ಬಿದ್ದಾಗ ನಿಮ್ಮ ಎಲ್ಲಾ ಭಾಷೆ ಬೇರೆ ಸಿನಿಮಾಗಳೆಲ್ಲ ಚೆನ್ನಾಗಿದೆ ನಮ್ ಚೆನ್ನಾಗಿಲ್ಲ ಅಂತ ನಿಮ್ಗೆ ಅನ್ಸುತ್ತೆ ಅಲ್ಲಿಂದ ಗೆದ್ದಿರೋ ಸಿನಿಮಾಗಳು ಮಾತ್ರ ಇಲ್ಲಿ ಬರ್ತಿರೋದು ಸೋದರ ಸಿನಿಮಾಗಳು ಇಲ್ಲಿ ಬರೋದೇ ಇಲ್ಲ ಅಂದ ಏನ್ ಹಿಂಗೆಲ್ಲ ಸುತ್ತಕೊಂಡು ನೀಟಾಗಿ ತೋ ಪ್ರಶ್ನೆಗಳು ಇಲ್ಲ ನಾನು ಪ್ಯಾನ್ ಎಂಟೆ ಹೋಗಲ್ಲ ಮಾಡ ಮೇಲೆ ಪ್ಯಾನ್ ಎಂಟೆ ಹೋಗುತ್ತೆ ಅವ್ರು ಬಂದು ಹೋಗ್ಬೇಕು ಸಿನಿಮಾನ ಅದೇ ಅದೇ ತರ ಪ್ರತಿ ಪ್ರೇಮ್ ಲೋಕ ಇಂದ ಹಿಡಿದು ಶಾಂತಿ ಪ್ರೇಮ್ಲೋಕಾನ ಅವರೇ ಹೊತ್ಕೊಂಡೋಗ್ಲಿ ಎಲ್ಲ ಭಾಷೆಗೂ ನಾನು ಎಲ್ಲಾ ಕಡೆ ಶಾಂತಿ ಕ್ರಾಂತಿ ಪ್ಯಾನ್ ಇಂಡಿಯಾ ಸಿನಿಮಾ ಅಂತಾರೆ ಅಲ್ಲ ಪ್ರೇಮ್ಲೋಕ ಪ್ಯಾನ್ ಇಂಡಿಯಾ ಸಿನಿಮಾ ಫಸ್ಟ್ ಫಸ್ಟೇ ಸಿನಿಮಾ ಪ್ರೇಮ್ ಲೋಕ ತಮಿಳು ಕನ್ನಡ ಒಟ್ಟಿಗೆ ಶೂಟ್ ಮಾಡಿದ್ವಿ ತೆಲುಗು ಡಬ್ಬಿಂಗ್ ಆಯ್ತು ಮೂರ್ ಅಟ್ ಅ ಟೈಮ್ ರಿಲೀಸ್ ಆಗಿ ಸಿನಿಮಾ ತಗೋ ಯಾವುದು ಲವ್ ಯಾವತ್ತು ಬದಲಾಗೋದಿಲ್ಲ ಇಲ್ಲ ರೀ ಮೆಥಡ್ ಬದಲಾಗತ್ತೆ ಅಷ್ಟೇ ಹಾ ಕಣ್ಣಲ್ಲಿ ಕಣ್ಣಲ್ಲಿ ನೋಡ್ತಿದ್ರೆ ಈಗ ಮೆಸೇಜಲ್ಲಿ ಮಾಡ್ತಾರೆ ಅಷ್ಟೇ ಬೇರೆ ಏನಿಲ್ಲ ಪ್ರೀತಿ ಯಾವತ್ತು ಬದಲಾಗೋದಿಲ್ಲ ಪ್ರೀತಿ ಅದೇ ಅವಾಗ್ಲೂ ಮಾಡ್ ಮಾಡ್ತೀರಿ ಮಾಡ್ತೀವಿ ನೀವ್ ಇರ್ಲಿಲ್ಲ ಅವಾಗೆಲ್ಲ ಅಷ್ಟೇ ಎಲ್ಲ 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 ಕಾಲದಲ್ಲೂ ಅವ್ರವ್ರು ಏನೇನ್ ಮಾಡ್ಬೇಕು ಅದೆಲ್ಲ ಮಾಡ್ತಾ ಇದಾರೆ ತಪ್ಪುಗಳು ಹೊಸ್ತಲ್ಲ ತಪ್ಪುಗಳು ಈಗ ಸೋಷಿಯಲ್ ಮೀಡಿಯಾ ಎಷ್ಟು ಕಾಣಿಸ್ತವೆ ಅಷ್ಟೇ ಅದನ್ನ ಚೆನ್ನಾಗಿ ಗುರುತಿಸ್ತೀರಾ ಅದಕ್ಕೆ ಚೆನ್ನಾಗಿ ಹೆಡ್ ಲೈನ್ ಕೊಡೋದು ಕಲ್ತಿದ್ದೀರಾ ಎಲ್ಲಾರು ಟೈಟ್ಲ್ ನಮ್ಮ ಹತ್ರ ಮಾಡೋದಕ್ಕಿಂತ ಅಷ್ಟೇ ನಿಮಗೆ ಕೇಳ್ಬೇಕು ಟೈಟ್ಲ್ ಸಿನಿಮಾ ಇಡೋದಕ್ಕೆ ಹೆಡ್ಲೈನ್ಸ್ ತುಂಬಾ ಚೆನ್ನಾಗಿ ಕೊಡ್ತೀರ ನೀವು ಅದು ಕರೆಕ್ಟ್ ಇವತ್ತು ಅದೇ ತೊಂದರೆನೇ ಇಲ್ಲ ಇವತ್ತು ಮಿಸ್ಟೇಕ್ಸ್ ಯಾರು ಯಾವ ಹತ್ರ ಮಾಡಿದ್ರಿ ಯಾವ ನಾಗರಾಜಪ್ಪ ಪ್ರಶ್ನೆ ನಿಮ್ಗೆ ಹೇಳ್ತೀರ ನೀವು ಮಾಡಿದ್ರಲ್ವಾ ಮಾಡಿದಿರಲ್ವ ನೀವು ತುಂಬ ಅಂದ್ರೆ ಐದಾರು ಏನು ಲವ್ ಮಾಡಿದ್ದ ಏನು ಮಾಡಿದ್ದು ನೀವು ಒನ್ ಸೈಡ್ ನೀವು ಹಾ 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 ಅಂದ್ಕೊಂಡು ಬಿಟ್ಟು ಅಲ್ಲ ರೀ ಐದು ಜನ ನಿಜ ಲವ್ ಮಾಡಿದ್ರ ನೀವು ಹುಡುಗಿರನಾ ಅಂದರೆ ಐದು ಜನ ಇಟ್ಕೊಂಡು ಕರ್ಕೊಂಡು ಓಡಾಡಿದ್ದೀರಾ ರೀ ನೀವು ಯಾವುದೋ ಸ್ಕೂಲಲ್ಲಿ ಹಿಂಗೆ ನೋಡಿರೋದಕ್ಕೆಲ್ಲ ಲವ್ ಲವ್ ಅಂದ್ಕೊಂಡು ಕೂತಿ ಐದನದ ಹೆಸರು ಹೇಳ್ರಿ ನಮ್ಮಂದ ಮಾತ್ರ ಇಲ್ಲಿ ನಿಂತ್ಕೊಂಡು ಕೇಳ್ತೀರಾ ನೀವು ಮಾತ್ರ ಅಲ್ಲಿ ಕೇಳಕ್ ಬರ್ಬೇಕು ನಾವು ಹೇಳ್ರಿ ಪರವಾಗಿ ಹೇಳ್ರಿ ಯಾಕೆ ಈಗ ಮದುವೆ ಮಗುವಾಗಿ ಮದುವೆ ಅಚ್ಚೆ ಮದುವೆ ಆಗಿ ಮಗು ಆಗ್ಬೇಕು ಸಪ್ರೇಟ್ ಆಯ್ತಾ ಚಲೋ ಮುಗಿತಾ ಏನ್ ಮಾಡ್ ಶ್ರದ್ಧಾ ನಾಲ್ ಬಂದ್ ಜನರೂ ಮೇಡಮ್ ಒಳ್ಳೇದಾಗ್ಲಿ ರಶಿಕಾ ಒಳ್ಳೇದಾಗ್ಲಿ ಇವರು ನನ್ನ ಒಂದು ಸಿನಿಮಾ ಒಂದೇ ಬರ್ತೀನಿ ಶೂಟಿಂಗ್ ಅನ್ಬಿಟ್ಟು ಆಮೇಲೆ ಸ್ವಿಚ್ ಆಫ್ ಮಾಡ್ಬೇಕು ನೀವು ನೆನ್ಕೊತೀವಿ ನಿಮಗೆ ನಾನು ಅಂತ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ